ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಹಸುವಿನ ಹಾಲಿನ ಗಿಣ್ಣನ್ನ ಮಾಡಿದ್ದೆ. ಸೊ ಲೈಫಲ್ಲಿ ಎಲ್ಲರೂ ಒಂದು ಸಲ ಒಂದಿನ ಹಸುವಿನ ಹಾಲಿನ ಗಿಣ್ಣನ ತಿಂದೇ ತಿಂದಿರ್ತಾರೆ. ಸೊ ಅದರ ಪ್ರಾಮುಖ್ಯತೆ ಏನೇನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮಾರ್ನಿಂಗ್ ಟಿಫನ್ಗೆ ಮೂಲಂಗಿ ಇತ್ತು ಅಂದ್ಬಿಟ್ಟು ಮೂಲಂಗಿ ಪರೋಟಾನ ಮಾಡಿದ್ದೆ. ಸೊ ಅದ್ರ ರೆಸಿಪಿನೂ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಚಿಕ್ಕಮಂಗ್ಳೂರಲ್ಲಿ ಮಲೆನಾಡು ಉತ್ಸವ ಅಂತ ಅಂದ್ಬಿಟ್ಟು ಎಕ್ಸಿಬಿಷನ್ ಥರ ಮಾಡಿದರು. ಸೊ ಅಲ್ಲಿಗೂ ಹೋಗಿದ್ದೆ. ಸೊ ಅದ್ರ ವೀಡಿಯೋಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ಮಾಡಿ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಹಸುವಿನ ಹಾಲಿನ ಗಿಣ್ಣ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಹುಟ್ಟಿದ ಮಕ್ಕಳಿಗೆ ತಾಯಿ ಎದೆ ಹಾಲಲ್ಲಿ ಎಷ್ಟು ಪ್ರೋಟೀನ್ ಸಿಗುತ್ತೋ ಅಷ್ಟೇ ಪ್ರೋಟೀನ್ಸು ಈ ಹಸುವಿನ ಗಿಣ್ಣಿನ ಹಾಲಿನಲ್ಲೂ ಸಿಗುತ್ತೆ. ಹಾಗಾಗಿ ಸಿಕ್ತಾಗ ಗಿಣ್ಣು ಮಾಡಿಕೊಂಡು ಅದನ್ನ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಫಸ್ಟೆಲ್ಲ ನಮ್ಮ ಮನೆಗಳಲ್ಲಿ ಮೂರು ನಾಲ್ಕು ಹಸುಗಳು ಇರ್ತಿದ್ದು. ಸೊ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಒಂದು ಸಲ ಹಸುಗಳು ಕರು ಹಾಕ್ತಾನೆ ಇರ್ತಿದ್ದು. ಸೊ ಅವಾಗವಾಗೆ ಗಿಣ್ಣನ ತಿಂತಾನೆ ಇದ್ವಿ. ಸೊ ನಾವೀಗ ಇಲ್ಲಿ ಹಸು ಏನು ಕಟ್ಟಿಲ್ಲ, ಆದ್ರೂ ಅಕ್ಕಪಕ್ಕದ ಮನೆಗಳಲ್ಲಿ ಹಸು ಕಟ್ಟಿರ್ತಾರಲ್ವ, ಸೊ ಹಸು ಏನಾದರೂ ಕರು ಹಾಕಿದಾಗ ತಂದು ಕೊಡ್ತಾರೆ. ಸೊ ತಂದು ಕೊಟ್ಟಾಗ ನಾನಂತೂ ಮಿಸ್ ಮಾಡ್ದೇ ಗಿಣ್ಣನ್ನ ಮಾಡ್ತಿರ್ತೀನಿ. ಎಸ್ಪೆಷಲಿ ಲೇಡೀಸ್ಗಂತೂ ತುಂಬಾ ಇದರಿಂದ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಬೋನ್ಸ್ ಎಲ್ಲ ಗಟ್ಟಿಯಾಗುತ್ತೆ, ಒಳ್ಳೆ ಪ್ರೋಟೀನ್ ಸಿಗುತ್ತೆ ಬೋನ್ಸಿಗೆಲ್ಲ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ದೇ ಗಿಣ್ಣನ್ನ ಮಾಡ್ಕೋಬೇಕು. ನನಗೂ ಪರಿಚಯದವರು ಹಾಲು ತಂದು ಕೊಟ್ಟಿದ್ರು. ಸೊ ಹಾಲು ಮತ್ತು ಗೀಬನ್ನ ಒಟ್ಟಿಗೆ ಮಿಕ್ಸ್ ಮಾಡಿ ತಂದು ಕೊಟ್ಟಿದ್ರು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಚೆಚ್ಚಾಕ್ಬಿಟ್ಟು ಅದನ್ನು ಬೆಲ್ಲನ ಸೋಸಿ ಹಾಕ್ಕೊಂಡೆ. ಆನಂತರ ಅದಕ್ಕೆ ಸ್ವಲ್ಪ ಏಲಕ್ಕಿನ ಕುಟ್ಟಿ ಹಾಕ್ಬಿಟ್ಟು ಗಿಣ್ಣನ್ನ ಮಾಡಿಕೊಂಡೆ. ಸೊ ಸೂಪರಾಗಿ ಬಂದಿತ್ತು ಗಿಣ್ಣು ಹಾಲು ಅಂತೂ. ಇದನ್ನು ರೊಟ್ಟಿ ಚಪಾತಿ ಜೊತೆಗೆ ತಿಂದ್ರಂತೂ ಸೂಪರಾಗಿರುತ್ತೆ, ಹಾಗೇನೂ ತಿನ್ಬೋದು. ಸೊ ಹಸು ಕರು ಹಾಕಿದಾಗ ಹಾಲು ಕರೆದಿರ್ತಾರಲ್ವ, ಸೊ ಅದರಲ್ಲಿ ಇನ್ನೂ ಒಂಥರದ್ದು ಗಿಣ್ಣನ ಮಾಡ್ತಾರೆ. ಸೊ ಇದರಲ್ಲಿ ಎರಡು ಥರದ ಗಿಣ್ಣನ ಮಾಡ್ಕೋಬೋದು. ಮನೇಲಿ ನಮ್ಮ ಅಜ್ಜಿ ಇರೋ ತನಕ ಅಂತೂ ಎರಡು ಥರದ ಗಿಣ್ಣನೂ ಮಾಡೋರು. ಬಟ್ ನನಗಂತೂ ಬರೋದು ಇದೊಂದೇ. ಸೊ ಹಾಗಾಗಿ ಯಾರಾದರೂ ಹಾಲು ಏನಾದರೂ ಕೊಟ್ಟಿದ್ರೆ ಈ ಥರದ ಗಿಣ್ಣನ ಮಾಡ್ತಾಯಿರ್ತೀನಿ ಅವಾಗವಾಗೆ. ಸೊ ಇವಾಗಂತೂ ಗಿಣ್ಣು ಮಾಡೋದಕ್ಕೆ ಪ್ಯಾಕೆಟ್ಗಳಲ್ಲಿ ಗಿಣ್ಣದು ಹಾಲೇ ಸಿಗುತ್ತೆ. ಸೊ ಅದನ್ನು ತಂದ್ಬಿಟ್ಟು ಮಾಮೂಲಿ ನಂದಿನಿ ಹಾಲಿರುತ್ತಲ್ವ, ಅದಕ್ಕೇ ಬೆಲ್ಲ ಅಥವಾ ಸಕ್ಕರೆನ ಹಾಕಿ ಆ ಗಿಣ್ಣು ಹಾಲನ್ನು ಹಾಕಿ ಬೇಕಂದಾಗ ಗಿಣ್ಣನ್ನ ಮಾಡ್ಕೋಬಹುದು. ಗಿಣ್ಣು ಹಾಲನ್ನು ರೆಡಿ ಪ್ಯಾಕೆಟ್ ಸಿಗುವಂಥ ಕಾಲ ಬಂದುಬಿಟ್ಟಿದೆ ಇವಾಗ. ಸೊ ಮಾರ್ನಿಂಗ್ ಟಿಫನ್ಗೆ ಮೂಲಂಗಿ ಇತ್ತು. ಸೊ ಮೂಲಂಗಿ ಪರೋಟ ಮಾಡೋಣ ಅಂದ್ಕೊಂಡು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಾಗೆಯೇ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೂಲಂಗಿನ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ತುರ್ಕೋತಾ ಇದ್ದೀನಿ ಮೂಲಂಗಿ ಪರೋಟ ಮಾಡೋಣ ಅಂತಂದ್ಬಿಟ್ಟು. ಮೂಲಂಗಿ ಇದ್ದಾಗ ಬರೀ ಸಾಂಬಾರು ಮಾಡಬೇಕಂತ ಏನಿಲ್ಲ, ಈ ರೀತಿ ಪರೋಟಾನು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಮೂಲಂಗಿ ಪರೋಟ ಅಂತಲೇ ಅನಿಸೋಲ್ಲ, ಅಷ್ಟು ಚೆನ್ನಾಗಿ ಸ್ವಲ್ಪನೂ ಸ್ಮೆಲ್ ಇರಲ್ಲ, ಅಷ್ಟು ಚೆನ್ನಾಗಿಯೇ ಬರುತ್ತೆ. ಸೊ ಮೂಲಂಗಿನೆಲ್ಲ ತುರ್ಕೊಂಡು ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಸ್ವಲ್ಪ ಸಾಸಿವೆ, ಅದು ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮೂಲಂಗಿ ಮೊದಲೇ ಸ್ವಲ್ಪ ಸ್ಮೆಲ್ಲೆಲ್ಲ ಇರುತ್ತಲ್ವ, ಸಾಂಬಾರು ಮಾಡಿದಾಗೇ ಮನೆಯೆಲ್ಲ ಫುಲ್ ಸ್ಮೆಲ್ ಇರುತ್ತೆ. ಅಂಥದ್ರಲ್ಲಿ ಚಪಾತಿ ಈ ಥರದ್ದೇನಾದರೂ ಮಾಡಿದ್ರೆ ತುಂಬಾ ಮೂಲಂಗಿ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಬಾಡಿಸ್ಕೋಬೇಕು. ಆವಾಗ ಸ್ವಲ್ಪ ಸ್ಮೆಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ತುಂಬ ಫ್ರೈ ಮಾಡಬೇಕಂತ ಏನಿಲ್ಲ, ಯಾಕೆಂದರೆ ಇದ್ರ ಜೊತೆ ಮೂಲಂಗಿನೂ ಫ್ರೈ ಮಾಡೋದ್ರಿಂದ ಒಂದು ಎರಡು ಮೂರು ನಿಮಿಷ ಕ್ಲೀಟಾಗಿ ಮಿಕ್ಸ್ ಮಾಡಿದ ಮೇಲೆ ತುರಿದಿಟ್ಕೊಂಡಿದ್ದಂಥ ಮೂಲಂಗಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಮೂಲಂಗಿ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಟೈಮ್ ಬೇಕಾಗಲ್ಲ ಅದು ಫ್ರೈ ಆಗೋದಕ್ಕೆ. ಸೊ ಕಡಿಮೆ ಉರಿನ ಮಾಡಿಕೊಂಡು ಸ್ವಲ್ಪ ನೀರೆಲ್ಲ ಬತ್ತೋ ಥರ ಫ್ರೈ ಮಾಡ್ಕೋಬೇಕು. ಸೊ ನೀರೆಲ್ಲ ಫುಲ್ಲು ಡ್ರೈ ಆಗಿ ಮೂಲಂಗಿ ಡ್ರೈ ಪೌಡರ್ ಥರ ಆಗಬೇಕು. ಇಲ್ಲ ಅಂತಂದರೆ ಚಪಾತಿ ಎಲ್ಲ ನೀಟಾಗಿ ಬರಲ್ಲ, ಪರೋಟ ನೀಟಾಗಿ ಬರಲ್ಲ. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ನೀಟಾಗಿ ನೀರೆಲ್ಲ ಡ್ರೈ ಆಗೋ ತನಕ ಬಾಡಿಸ್ಕೋಬೇಕು. ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಹತ್ತು ನಿಮಿಷ ಬಾಡಿಸ್ಕೊಂಡೆ. ಪರೋಟ ಆಗಿರೋದ್ರಿಂದ ಸ್ವಲ್ಪ ಮಸಾಲದಾಯಕವಾಗಿರಲಿ ಅಂತ ಅಂದ್ಬಿಟ್ಟು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಸೊ ಗರಂ ಮಸಾಲಾನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು, ಅದು ತಣ್ಣಗಾದ್ಮೇಲೆ ಅದಕ್ಕೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಈರುಳ್ಳಿ ಮೂಲಂಗಿ ಎಲ್ಲ ಫ್ರೈ ಮಾಡಿರೋದ್ರಿಂದ ನೀಟಾಗಿ ಅರಿಯೋದಕ್ಕೆ ಚೆನ್ನಾಗಿಯೇ ಬರುತ್ತೆ. ಸೊ ದಪ್ಪ ಇದ್ದರೆ ಅರಿಯೋದಕ್ಕೆ ಪ್ರಾಬ್ಲಮ್ ಆಗೋದು. ಸೊ ನೀಟಾಗೆಲ್ಲ ಫ್ರೈ ಮಾಡಿರೋದ್ರಿಂದ ನೀಟಾಗಿ ಚಪಾತಿ ಪರೋಟ ಥರ ಹರ್ಕೋಬೋದು. ಸೊ ಶೀಟ್ಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಪರೋಟನ ಲಟ್ಟಿಸ್ಕೊತಾ ಇದ್ದೀನಿ. ನೀವು ಕೈಯಲ್ಲೇ ತಟ್ತೀವಿ ಅಂತಂದರೆ ಕೈಯಲ್ಲೇ ತಟ್ಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಎಣ್ಣೆನ ಸವರ್ಕೊಂಬಿಟ್ಟು ಲಟ್ಟಣಿಗೆಲಿ ಬೇಕಾದರೂ ಲಟ್ಟಿಸ್ಕೋಬೋದು. ಸೊ ಕೆಲವರಿಗೆ ಅಕ್ಕಿ ರೊಟ್ಟಿನೇ ಆಗಲಿ, ಜೋಳದ ರೊಟ್ಟಿನೇ ಆಗಲಿ, ರಾಗಿ ರೊಟ್ಟಿನೇ ಆಗಲಿ ಕೈಯಲ್ಲೇ ತಟ್ತಾರೆ. ಸೊ ಅರಿಯೋದಕ್ಕಿಂತ ಈ ರೀತಿ ಕೈಯಲ್ಲಿ ತಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡು ಈ ರೀತಿ ನಮಗೆ ಎಷ್ಟು ಅಗಲಕ್ಕೆ ಬೇಕೋ ಅಷ್ಟಕ್ಕೆ ತಟ್ಕೊಂಡು ದೋಸೆ ಮಾಡ್ತೀವಲ್ವ, ಆ ತವಾ ಮೇಲೇ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ತವಾಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿ ಪೇಪರ್ನ ಮೇಲೆ ಹಾಕಿ ತೆಗಿತಾ ಇದ್ದೀನಿ. ಪರೋಟ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮೂಲಂಗಿ ಪರೋಟ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಈಸಿಯಾಗಿಯೇ ಟ್ರೈ ಮಾಡಬಹುದು. ಚಪಾತಿ ಹಿಟ್ಟನ್ನು ಮಾಮೂಲಿಯಾಗಿ ಕಲಿಸ್ಕೊಂಡು ಇದ್ರದ್ದು ಎಲ್ಲದನ್ನು ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಮಧ್ಯಕ್ಕೆ ಹಾಕಿ ತಟ್ಟಬೇಕಾದ್ರೂ ತಟ್ಕೋಬಹುದು. ಬಟ್ ಮೂಲಂಗಿಲಿ ನೀರಿನ ಅಂಶ ಇರೋದ್ರಿಂದ ನೀರೆಲ್ಲ ಬಿಟ್ಕೊಂಡು ಅಷ್ಟು ನೀಟಾಗಿ ಬರೋಲ್ಲ. ಸೊ ಹಾಗಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಕಾದ್ರೂ ಪರೋಟನ ತಟ್ಕೋಬಹುದು.
ಮೂಲಂಗಿ ಪರೋಟ ಆಗಿರೋದ್ರಿಂದ ಇದಕ್ಕೆ ಪಲ್ಯ ಎಲ್ಲ ಚೆನ್ನಾಗಿರಲ್ಲ. ಜಸ್ಟ್ ಒಂದು ಕಾಯಿ ಚಟ್ನಿನೋ ಕಡಲೆ ಚಟ್ನಿ ಇಲ್ಲ ಟೊಮೊಟೊ ಚಟ್ನಿ ಇದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಎರಡು ಕಡೆನೂ ಒಂದು ಹತ್ತು ನಿಮಿಷ ಬೇಯಿಸಿ ಎಣ್ಣೆ ಹಾಕ್ಕೊಂಡು ಬೇಯಿಸಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಟೇಸ್ಟು ಮೂಲಂಗಿ ಪರೋಟ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಕಾಯಿ ಚಟ್ನಿ ಜೊತೆಗೆ ನಾನು ಇದನ್ನು ಮಾಡಿಕೊಂಡಿದ್ದೆ. ಸೊ ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಉತ್ತರ ಕರ್ನಾಟಕ ಸೈಡಂತೂ ಮೂಲಂಗಿ ಪರೋಟ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೋತಾರೆ. ಸೊ ಇದ್ರ ಜೊತೆಗೆ ಮೊಸರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಸಂಜೆ ಮಲೆನಾಡು ಉತ್ಸವ ಅಂತಂದ್ಬಿಟ್ಟು ಎಕ್ಸಿಬಿಷನ್ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಹೋಗಿ ಬಂದ್ವಿ. ಮಕ್ಕಳು ಇದ್ರಂತೂ ತುಂಬಾ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಹೆಂಗಿದೆ ಅಂತಂದ್ಬಿಟ್ಟು ನಾವು ಹೋಗಿ ಬಂದ್ವಿ. ನೂರಿಪ್ಪತ್ತು ರೂಪಾಯಿ ಏನೋ ಎಂಟ್ರೆನ್ಸ್ ಫೀಸ್ ಇತ್ತು. ಸೊ ಮುಂದ್ಗಡೆಯಿಂದ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಮಾಡಿದರು. ಫೋಟೋಶೂಟ್ ಮಾಡ್ಕೊಳ್ಳೋದಕ್ಕಂತೂ ಮಸ್ತ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಮಕ್ಳ ಜೊತೆ ಹೋದ್ರಂತೂ ಒಳ್ಳೆ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಕ್ಕಳಿಗೆ ಇಷ್ಟ ಆಗೋ ಥರನೇ ಎಲ್ಲದನ್ನು ಡೆಕೋರೇಟ್ ಮಾಡಿದರು. ನಾವು ಪ್ರತಿ ಸಲ ಹಾಕಿದಾಗೆಲ್ಲ ಹೋಗಿ ಬರ್ತಿದ್ವಿ, ಬಟ್ ಇದ್ರ ಈ ಸಲ ಅಂತೂ ಒಂದು ಸ್ಪೆಷಲ್ ಅಂತಂದರೆ ಈ ವಾಟರ್ ಫಾಲ್ಸ್ ಥರ ಮಾಡಿದರು. ಅದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಅನ್ನಿಸ್ತು. ಇದೇ ಫಸ್ಟ್ ಟೈಮ್ ಈ ಥರ ವಾಟರ್ ಫಾಲ್ಸ್ ಮಾಡಿದ್ದು. ತುಂಬ ಸಲ ಈ ಥರ ಹಾಕಿದಾಗೆಲ್ಲ ಹೋಗಿ ಬಂದಿದ್ದೀನಿ, ಬಟ್ ಈ ವಾಟರ್ ಫಾಲ್ ಅಂತೂ ಇದೇ ಫಸ್ಟ್ ಟೈಮು. ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮಕ್ಕಳಿಗಂತೂ ಒಳ್ಳೆ ಫನ್ ಅಂತಲೇ ಹೇಳ್ಬೋದು. ಸೊ ಫ್ಲವರ್ಸಲ್ಲೇ ಈ ರೀತಿ ಪ್ರಾಣಿಗಳ್ದೆಲ್ಲ ಮಾಡಿಟ್ಟಿದ್ರು, ಬಟ್ ಇದ್ಯಾವುದು ಒರಿಜಿನಲ್ ಫ್ಲವರ್ಸ್ ಅಲ್ಲ, ಪ್ಲಾಸ್ಟಿಕ್ ಫ್ಲವರ್ಸ್ದು. ಸೊ ಚೆನ್ನಾಗಿತ್ತು ಎಲ್ಲದೂ. ಈ ವಾಟರ್ ಫಾಲ್ಸ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿತ್ತು. ಬಟ್ ನಾನಿದು ಒರಿಜಿನಲ್ ಫಾಲ್ ಅಲ್ಲ ಅಂದ್ಕೊಂಡಿದ್ದೆ, ಬಟ್ ಇದು ನಿಜವಾಗ್ಲೂ ಒರಿಜಿನಲ್ ಆಗಿ ನೀರನ್ನೆಲ್ಲ ಹಾಕ್ಬಿಟ್ಟು ಫಾಲ್ಸ್ ಥರ ಮಾಡಿದರು. ಸೊ ಅದ್ರೊಳಗೆ ಹೋದ್ರಂತೂ ಫಿಶ್ ಮ್ಯೂಸಿಯಮ್ಸು, ಹಾಗೆಯೇ ಈ ರೀತಿ ಮಕ್ಕಳಿಗೆ ಆಟ ಆಡೋದಕ್ಕೆ ದೊಡ್ಡ ದೊಡ್ಡ ವೀಲ್ಗಳೆಲ್ಲ ಮಾಡಿದರು. ಸೊ ಇದು ಬರೀ ಮಕ್ಕಳಿಗೆ ಅಂತ ಅಲ್ಲ, ನಾವುಗಳು ಕೂಡ ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿತ್ತು. ಸೊ ನಾನು ಒಂದು ಗೇಮ್ನ ಟ್ರೈ ಮಾಡಿ ಬಂದೆ. ಈ ಥರದ್ದೆಲ್ಲ ಇದ್ದಾಗ ಬರೀ ಮಕ್ಕಳಿಗಷ್ಟೇ ಅಂದ್ಕೋತೀವಿ, ಬಟ್ ನಾವು ಇದನ್ನೆಲ್ಲ ಟ್ರೈ ಮಾಡಿದಾಗ ನಾವು ಮಕ್ಳುಗಳೇ ಆಗ್ಬಿಡ್ತೀವಿ. ಸೊ ಅಷ್ಟು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಬರೀ ಅಲ್ಲಿ ಗೇಮ್ಸ್ ಅಂತ ಅಷ್ಟೇ ಅಲ್ಲ, ಉದ್ದಕ್ಕೂ ಸೇಲ್ಸ್ಗೆಲ್ಲ ಇಟ್ಟಿದ್ರು. ಚೆನ್ನಾಗಿತ್ತು ಒಂಥರ ಗೇಮ್ಸು. ಹಾಗೆಯೇ ದೊಡ್ಡ ದೊಡ್ಡದಾಗಿ ಪ್ರಾಣಿಗಳು ಗೊಂಬೆಗಳ್ದೆಲ್ಲ ಮಾಡಿಟ್ಟಿದ್ದು, ಈ ರೀತಿ ಪಿಕ್ಚರ್ ತೆಕ್ಕೊಳ್ಳೋದಕ್ಕೆಲ್ಲ ಸ್ಪಾಟ್ ಎಲ್ಲ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮನೆಗೆ ಏನೇನು ಬೇಕೋ ಆ ಥರದ ವಸ್ತುಗಳನ್ನೆಲ್ಲ ಇಟ್ಟಿದ್ರು. ಸೊ ರಾಜಸ್ಥಾನ್ ಸೈಡ್ದು ವಸ್ತುಗಳು ಅಂತ ಅಂದ್ಬಿಟ್ಟು, ಸೊ ಪಿಂಗಾಣಿದು, ಗ್ಲಾಸ್ದು, ಬಟ್ಟೆಗಳು, ಹಾಗೆಯೇ ಲೇಡೀಸ್ಗೆ ಬೇಕಾಗಿರುವಂಥ ಕ್ಲಿಪ್ಸು, ಈ ಥರದ್ದೆಲ್ಲ ತುಂಬಾ ಇತ್ತು. ಸೊ ಎಲ್ರಿಗೂ ಗೊತ್ತಿರುತ್ತೆ, ಒಂದು ಸ್ಟಾಲೇ ಆಗಲಿ ಒಂದು ಎಕ್ಸಿಬಿಷನ್ನೇ ಆಗಲಿ ಮಾಡಿದ್ರೆ ಮೇನು ಲೇಡೀಸ್ ಅಟ್ರಾಕ್ಷನ್ ಆಗಿರಂಗಿರಬೇಕು, ಇಲ್ಲ ಅಂತಂದರೆ ಮಕ್ಕಳು ಅಟ್ರಾಕ್ಟ್ ಆಗೋ ಥರ ಇರಬೇಕು. ಸೊ ಅವೆರಡಿದ್ರಂತೂ ಯಾವುದೇ ಶೋಗಳೇ ಆಗಲಿ ಚೆನ್ನಾಗಿಯೇ ನಡೆಯುತ್ತೆ ಅಂತ ಹೇಳ್ಬೋದು. ಇವನ್ನೆಲ್ಲ ನೋಡಿದ್ರೆ ಗೇಮ್ ಝೋನಲ್ಲೆಲ್ಲ ಮಕ್ಕಳಿದ್ರೆ ಲೇಡೀಸೆಲ್ಲ ಈ ಝೋನ್ಗಳಲ್ಲಿದ್ದರು. ಎಷ್ಟೇ ಸೇಲ್ಗಳು ಬಂದರೂ ಈ ಥರದ್ದೆಲ್ಲ ತಗೊಳ್ಳೋದಂತೂ ಲೇಡೀಸ್ ಬಿಡೋದೇ ಇಲ್ಲ ಅಲ್ವಾ. ಸೊ ನಾನು ಅಷ್ಟೇ ಒಂದೆರಡು ಕ್ಲಿಪ್ಪೆಲ್ಲ ತಗೊಂಡು ಬಂದೆ, ತುಂಬಾ ಚೆನ್ನಾಗಿದ್ದಾವೆ ಅನ್ನಿಸ್ತು. ಸೊ ಒಂದು ದಿನದ ಟೈಮ್ ಪಾಸ್ ಆಯಿತು ಸಂಜೆ ಟೈಮ್ಗೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.